YouTube ನಲ್ಲಿ 100ಗೆ 200% ದುಡ್ಡು ಬಂದೇ ಬರುತ್ತೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಆದ್ರೆ ಅದಕ್ಕೂ ಮುಂಚೆ ವಿಡಿಯೋನ ಎಂಡಿಂಗ್ ನಲ್ಲಿ ಒಂದು ಕಟು ಸತ್ಯ ಹೇಳ್ತೀನಿ. ಆ ಕಟು ಸತ್ಯ ಹೇಳಿದ್ರೆ ನೀವೇ ಬೆರಗುಗೊಳ್ತೀರಾ. ಹಾಯ್ ಎಲ್ರಿಗೂ, ಮಾಡೋದಿಕ್ಕೆ ಬೇರೆ ಏನು ಕಂಟೆಂಟೇ ಸಿಗದೆ ಇರೋ ಕಾರಣ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ತುಂಬಾ ಜನರಿಗೆ ಡೌಟ್ ಇದ್ದೇ ಇರುತ್ತೆ, ಅದೇನಂದ್ರೆ YouTube ಇಂದ ದುಡ್ಡು ಬರುತ್ತಾ, ದುಡ್ಡು ಬರೋದಿಕ್ಕೆ ಏನೇನ್ ಮಾಡ್ಬೇಕು, ಅದು ಏನೇನ್ ಮಾಡಾದ್ಮೇಲೆ ಅದಾದ್ಮೇಲೆ ಏನ್ ಮಾಡ್ಬೇಕು, ಅದು ಏನೇನ್ ಮಾಡಾದ್ಮೇಲೆ ಅದಾದ್ಮೇಲೆ ಏನ್ ಮಾಡ್ಬೇಕು
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅನ್ನೋದ್ರ ಬಗ್ಗೆ ತುಂಬಾ ಡೌಟ್ ಇದ್ದೇ ಇರುತ್ತೆ. ಸೊ ವಿಡಿಯೋ ಸ್ಟಾರ್ಟಿಂಗ್ ನಲ್ಲೇ ಹೇಳ್ದ ಹಾಗೆ 100ಗೆ 200% ದುಡ್ಡು ಬಂದೇ ಬರುತ್ತೆ. ಆದ್ರೆ ಅದಕ್ಕೆ ಇಷ್ಟು ಕ್ರಿಟೇರಿಯಾ ಕಂಪ್ಲೀಟ್ ಮಾಡ್ಬೇಕು ಅಂತ ಇದ್ದೇ ಇರುತ್ತೆ. ಸೊ ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಬರುತ್ತೆ. ಬನ್ನಿ ಅದೇನು ಅಂತ ನೋಡ್ಕೊಳ್ತಾ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಸಬ್ಸ್ಕ್ರೈಬು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಆಲ್ರೆಡಿ ಶುರು ಆಗಿದೆ, ಬನ್ನಿ ಸ್ವಲ್ಪ ಮುಂದುವರ್ಸೋಣ.
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ YouTube ನಲ್ಲಿ ದುಡ್ಡು ಮಾಡ್ಲೇಬೇಕು ಅಂದ್ರೆ ಒಂದು ಕ್ರಿಟೇರಿಯಾ ಅಂತ ಏನ್ ಹೇಳ್ದೆ ಮೊದಲು ಅದನ್ನ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಅದೇನು ಅಂದ್ರೆ 4000 ವಾಚ್ ಅವರ್ಸ್, ಅಂದ್ರೆ 4000 ಗಂಟೆ ವ್ಯೂವರ್ಸ್ ನೋಡ್ಬೇಕಾಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು 10 ನಿಮಿಷದ ವಿಡಿಯೋನ ನೀವು ಏನಾದ್ರೂ ಅಪ್ಲೋಡ್ ಮಾಡಿದ್ದೀರಿ ಅಂದ್ರೆ ಅದಕ್ಕೆ ಒಂದು 100 ವ್ಯೂಸ್ ಬಂದಿರುತ್ತೆ ಅಂದ್ರೆ ಆಗ ಅಲ್ಲಿಗೆ 1000 ವಾಚ್ ಅವರ್ಸ್ ಆಯ್ತು. ಸೊ ಹಾಗೆ ಅಂತ ಸುಮಾರು 4000 ಕಂಪ್ಲೀಟ್ ಆಗೋ ಗಂಟ ಮಾಡ್ಬೇಕಾಗುತ್ತೆ. ಮತ್ತೆ 1000 ವಾಚ್ ಅವರ್ಸ್ ಅಲ್ಲ, 1000 ಸಬ್ಸ್ಕ್ರೈಬರ್ಸ್ ಮಾಡ್ಬೇಕಾಗುತ್ತೆ.
ಆಯ್ತು, ಆಮೇಲೆ
ಅವರ್ಸ್ ಆಯ್ತು, 4000 ವಾಚ್ ಅವರ್ಸ್ ಆಯ್ತು. ನಿಮ್ಗೆ ಏನಾದ್ರು ವಾಚ್ ಅವರ್ಸ್ ಅಂದ್ರೆ ದೊಡ್ಡ ವಿಡಿಯೋ ಮಾಡಕ್ಕಾಗಿಲ್ಲ ಅಂದ್ರೆ ಶಾರ್ಟ್ಸ್ ಅಲ್ಲಿ 1 ಕೋಟಿ ವ್ಯೂಸ್ ನ ನೀವು ರೀಚ್ ಮಾಡ್ಬೇಕಾಗುತ್ತೆ. 1 ಕೋಟಿ ವ್ಯೂಸ್ ನ ನೀವು ರೀಚ್ ಮಾಡಾದ್ಮೇಲೆ ನಿಮಗೆ ಮಾನಿಟೈಸೇಷನ್ ಅದು ಕ್ರಿಟೇರಿಯಾ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ. ಆಮೇಲೆ ನೀವು ಬೇಕಾದ್ರೆ ಏನು ಆಬ್ವಿಯಸ್ಲಿ ಮಾಡ್ಕೊಳ್ಳೇಬೇಕು, ಅದನ್ನ ಮಾನಿಟೈಸೇಷನ್ ನ ಕಂಪ್ಲೀಟ್ ಮಾಡ್ಕೋಬಹುದು.
Congratulation brother.
ಆದ್ರೆ 100ಗೆ 200% ದುಡ್ಡು ಬಂದೇ ಬರುತ್ತೆ. ಆದ್ರೆ ಅದನ್ನ ಕರೆಕ್ಟ್ ವೇ ಅಲ್ಲಿ ಮಾಡ್ಕೋಬೇಕು. ಅದಕ್ಕೆ ಈ ತರ ವಿಡಿಯೋ ಮಾಡಿದ್ರೆ ಮಾತ್ರ ಬರುತ್ತೆ ಅಂತ ಇದೆ. ಸೊ ನೀವು ಹಾಗೆ ಮಾಡ್ಕೋಬೇಕು. ಸುಮ್ಮನೆ ಸಿಕ್ಕಿದೆಲ್ಲ ಅಪ್ಲೋಡ್ ಮಾಡಿ ವ್ಯೂಸ್ ಎಲ್ಲ ರೀಚ್ ಮಾಡಿದ್ರು ಬರಲ್ಲ. ಅದಕ್ಕೆ ರಿಪಿಟೇಟಿವ್ ಕಂಟೆಂಟ್, ರೀಯೂಸ್ಡ್ ಕಂಟೆಂಟ್ ಅಂತ ಸುಮಾರು ವಿಧಗಳಿವೆ ಅದರಲ್ಲಿ. ಸೊ ಅದಕ್ಕೆಲ್ಲ ಬೇರೆ ಕ್ರಿಯೇಟರ್ಸ್ ಇದ್ದಾರೆ. ಸೊ ಆ ವಿಡಿಯೋನ ಕನ್ನಡದಲ್ಲಿ ನೀವು ಆರಾಮಾಗಿ ನೋಡ್ಕೋಬಹುದು. ಕನ್ನಡದಲ್ಲಿ ತುಂಬಾ ಜನ ಕ್ರಿಯೇಟರ್ಸ್ ಇದ್ದಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
No comments, no comments.
So video starting ಅಲ್ಲೇ ಹೇಳ್ದಾಗೆ ನಿಮ್ಗೆ ಹೆಣ್ಣಲ್ಲಿ ಒಂದು ಕಟು ಸತ್ಯ, ಕಹಿ ಸತ್ಯ ಅಂತ ಏನ್ ಹೇಳ್ದೆ ಅದೇನು ಅಂದ್ರೆ, ಇಷ್ಟೆಲ್ಲ ಮಾತಾಡೋನು ನನಗೆ ಇನ್ನೂ ಬಂದಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.